ಎಲ್ಲರೂ ಒಂದು ವಿದ್ಯಾವಂತರಿದ್ದೀರ, ತಿಳಿದವರಿದ್ದೀರ. ರಾಜಕೀಯ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ದೇಶದಲ್ಲಿ ಏನೇನು ನಡೀತಾ ಇದೆ ಅಂತ ತಮ್ಮೆಲ್ಲರಿಗೂ ಆ ಆ ಮಾಹಿತಿ ಆಗಿರ್ಬೋದು, ಏನೇನು ಬದಲಾವಣೆ ರಾಜಕೀಯವಾಗಿ ಆಗಿರ್ಬೋದು, ಕಾನೂನಾತ್ಮಕ ಆಗಿರ್ಬೋದು, ಏನೇನು ಬದಲಾವಣೆ ಬರ್ತಾ ಇದೆ ಅಂತ ತಮ್ಮೆಲ್ಲರಿಗೂ ಅದು ಅರಿವು ಅಂತ ಅಂತ ನಾನೆಲ್ಲರೂ ಭಾವಿಸಿದ್ದೇನೆ. ಅದಕ್ಕೆ ಯಾರು ಕಳೆದ ಐದು ವರ್ಷಗಳಿಂದ ಜನರಿಗೆ ಒಂದು ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಅಭಿವೃದ್ಧಿ ವಿಚಾರದಲ್ಲಾಗಿರ್ಬೋದು, ಮತ್ತು ಜನರಿಗೆ ಸ್ಪಂದನೆ ಮಾಡುವ ನಿಟ್ಟಿನಲ್ಲಿ ಯಾರು ಕೆಲಸ ಮಾಡಿದ್ದಾರೆ ಅವನ್ನೆಲ್ಲ ತಾವು ಪರಿಶೀಲನೆ ಮಾಡಿ, ಯಾರು ಅಭಿವೃದ್ಧಿ ಪರವಾಗಿದ್ದಾರೆ, ಯಾರು ಇವತ್ತು ಸರ್ವ ಒಂದು ಸಮಾಜಕ್ಕೆ ಯಾವುದೇ ಒಂದು ಜಾತ್ಯತೀತವಾಗಿ ಮತ್ತು ಧರ್ಮ ಆಧಾರಿತ ಲೆಕ್ಕಕ್ಕೆ ತಗೊಳ್ಳದೆ ಯಾರು ನ್ಯಾಯವನ್ನು ಒದಗಿಸಿಕೊಳ್ಳಿ ಯಶಸ್ವಿಯಾಗಿದ್ದಾರೆ, ಅವರಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕು, ಅವರಿಗೆ ಒಂದು ಆಶೀರ್ವಾದ ಮಾಡಬೇಕಂತ ಇವತ್ತಿನ ಒಂದು ಸನ್ನಿವೇಶ ನಿರ್ಮಾಣವಾಗಿದೆ. ಅದಕ್ಕೆ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಆ ಕೆಲಸ ಕಾರ್ಯ ಮಾಡ್ತಾರಂತ ನಾವು ಎಲ್ಲ ಒಂದು ಭರವಸೆ ಇದೆ. ಯಾಕಂದರೆ ಯಾವ ರೀತಿ ಇವತ್ತಿನ ದೇಶದ ವಾತಾವರಣ ಆಗಿರ್ಬೋದು, ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಒಂದು ಧಾರ್ಮಿಕ ರೀತಿಯಲ್ಲಿ ಒಂದು ತಗೊಳ್ಳು ಹೋಗುವಂಥ ಒಂದು ಏನು ವಾತಾವರಣ ನಡೀತಾ ಇದೆ, ಅದಕ್ಕೆ ಅವನ್ನೆಲ್ಲ ಬಿಟ್ಟು ಬೇರೆ ವಿಚಾರಗಳು ಇವತ್ತು ನಮ್ಮ ದೇಶದಲ್ಲಿ ಚರ್ಚೆ ಆಗುವಂಥ ಅನಿವಾರ್ಯತೆ ನಮ್ಮಲ್ಲಿದೆ. ಇವತ್ತು ಬೆಲೆ ಏರಿಕೆ ಆಗಿರ್ಬೋದು, ದಿನನಿತ್ಯ ವಸ್ತು ಬೆಲೆ ಏರಿಕೆಗಳಾಗಿರ್ಬೋದು, ಅದೇ ರೀತಿ ಅಭಿವೃದ್ಧಿ ವಿಚಾರದಾಗಿರ್ಬೋದು, ಇನ್ನೂ ಸಾಕಷ್ಟು ವಿಷಯಗಳ ಒಂದು ಚರ್ಚೆ ಮಾಡುವಂಥ, ಅದಕ್ಕೆ ಒಂದು ಆದ್ಯತೆ ಕೊಡುವಂಥ ಒಂದು ಅವಶ್ಯಕತೆ ಇವತ್ತಿನ ದಿವಸಗಳಿದೆ. ಅದಕ್ಕೆ ಅದನ್ನು ಬಿಟ್ಟು ಬೇರೆ ವಿಚಾರಗಳಿಗೆ ಇವತ್ತಿನ ದಿನದಲ್ಲಿ ಪ್ರೋತ್ಸಾಹ ಹೆಚ್ಚಾಗಿ ಕೊಡ್ತಾ ಇದ್ದಾರೆ ಹೊರತಾಗಿ ಅಭಿವೃದ್ಧಿ ವಿಚಾರವಾಗಿ ದೀನ ದಲಿತರಾಗಿರ್ಬೋದು, ಬಡವರಾಗಿರ್ಬೋದು, ರೈತರ ಪರವಾಗಿ ಅವರ ಚಿಂತನೆ ಬಗ್ಗೆ ಹೆಚ್ಚಾಗಿ ಪ್ರಾತಿನಿಧ್ಯತೆ ಅವರಿಗೆ ಆದ್ಯತೆ ಕೊಡ್ತಾ ಇಲ್ಲ ಈಗಿನ ದಿನದಲ್ಲಿ. ಅದಕ್ಕೆ ಯಾರು ಈ ಎಲ್ಲ ವರ್ಗಗಳನ್ನು, ಕಾರ್ಮಿಕ ಆಗಿರ್ಬೋದು, ರೈತರಾಗಿರ್ಬೋದು, ಬಡವ್ರನ್ನ ಯಾರು ಮುಂದೆ ತಗುವಂಥ ಕೆಲಸ ಮಾಡ್ತಾರೆ, ಅದಕ್ಕೆ ತಾವೆಲ್ಲರೂ ಅವರಿಗೆ ಪರವಾಗಿ ಬೆಂಬಲ ನೀಡಿದ್ರಂತ ನಾನೊಂದು ಭರವಸೆ ಇದೆ. ಯಾಕಂದರೆ ಎರಡು ಎರಡು ಪಕ್ಷದವ್ರನ್ನ ಎರಡು ಈಗ ರಾಜಕೀಯ ಒಂದು ಚುನಾವಣೆ ನಿಂತಿದ್ದಾರೆ ಅಂದರೆ ಎರಡೂ ಪಕ್ಷದವರು ತಮ್ಮ ತಮ್ಮ ವಿಚಾರಗಳನ್ನ ಇಡ್ತಾರೆ. ಅದಕ್ಕೆ ಯಾರು ತಮಗೆ ಸೂಕ್ತವಾದಂಥ ಅಭ್ಯರ್ಥಿ ಈ ಪಕ್ಷ ಈ ಕ್ಷೇತ್ರಕ್ಕೆ ಯಾರು ಸೂಕ್ತವಾದಂಥ ಅಭ್ಯರ್ಥಿ ಇದ್ದಾರೆ ಅದನ್ನ ಪರಿಶೀಲನೆ ಮಾಡಿ ತಾವೆಲ್ಲರೂ ಒಂದು ಸೂಕ್ತವಾದ ಅಭ್ಯರ್ಥಿ.